ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಏರಿಕೆಯನ್ನ ಮಾಡಿ ಇವತ್ತು ಕಳೆದ ಚುನಾವಣೆಯಲ್ಲಿ ನಮ್ಮ ಸರ್ಕಾರದ ವಿರುದ್ಧ ಪೆಟ್ರೋಲ್ ಮತ್ತು ಡೀಸೆಲ್ ಯಾವ ರೀತಿಗೆ ಹೋಗಿದೆ ಅಂತಕ್ಕಂಥ ಒಂದು ತಪ್ಪು ಸಂದೇಶವನ್ನ ಇಡೀ ರಾಜ್ಯಕ್ಕೆ ಕೊಟ್ಟು ಇವತ್ತು ಬೇಕಾಬಿಟ್ಟಿ 5 ಬೇಡಿಕೆಗಳನ್ನ ರಾಜ್ಯದಲ್ಲಿ ಮತದಾರರಿಗೆ ಆಮಿಷವನ್ನ ಕೊಟ್ಟು 14-15 ತಿಂಗಳಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ನ ಸರ್ಕಾರ ಯಾವ ರೀತಿ ಇವತ್ತು ನಡೆದಿದೆ ಅನ್ನೋದನ್ನ ಇಡೀ ದೇಶವನ್ನ ನೋಡ್ತಕ್ಕಂಥದ್ದು. ವಿಶೇಷವಾಗಿ ನಿನ್ನೆಲ್ಲ ಮೊನ್ನೆ ಡೀಸೆಲ್ ಮತ್ತು ಪೆಟ್ರೋಲ್ 3 ರೂಪಾಯಿ 3 ರೂಪಾಯಿ 50 ಪೈಸಾ ಇವತ್ತು ಏರಣೆ ಮಾಡಿ ಇವತ್ತು ಕಡು ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಎಲ್ಲರಿಗೂ ಹೊರೆಯನ್ನ ಹಾಕಿ ಸರ್ಕಾರದಲ್ಲಿ ಒಂದು ಪೈಸಾ ಕೂಡ ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಲಿಕ್ಕರ್ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಇರ್ಬೋದು, ಅನೇಕ ಇವತ್ತು ಎಲ್ಲ ಹೆಚ್ಚನ್ನ ಮಾಡಿ ಈ ರಾಜ್ಯದ ಲೂಟಿ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಧಿಕ್ಕಾರವನ್ನ ಹಾಕ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತೇನೆ. ಬಂಧುಗಳೇ, ಈ ಸರ್ಕಾರ ಯಾವ ರೀತಿ ಸುಳ್ಳು ಆಪಾದನೆಯನ್ನ ಕೊಟ್ಟು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ನಮ್ಮ ನಾಯಕರ ಮೇಲೆ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಗುತ್ತಿಗೆದಾರರು ಕೂಡ ಇವತ್ತು ಅನೇಕ ಒಬ್ಬ ಶಾಸಕರಿಗೆ 1000 ಹಿಡಿದು 2000 ಕೋಟಿ, 4000 ಕೋಟಿವರೆಗೆ ಒಬ್ಬೊಬ್ಬರ ಕ್ಷೇತ್ರದಲ್ಲಿ ಇವತ್ತು ಅನುದಾನ ಕೊಡ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಆ ಸಂದರ್ಭದಲ್ಲಿ ಅವತ್ತು ಕೂಡ ಒಂದು ನಮ್ಮ ಸರ್ಕಾರದ ಮೇಲೆ, ನಮ್ಮ ಪಕ್ಷದ ಮೇಲೆ 40% ಅಂತಕ್ಕಂಥ ಒಂದು ಸುಳ್ಳು ಹೇಳಿಕೆಯನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಇದ್ರೆ ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಪಕ್ಷ ಸರ್ಕಾರ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಇವತ್ತು ದಿಢೀರ್ನವಾಗಿ ಸರ್ಕಾರದಲ್ಲಿ ಏನೋ ಇವತ್ತು ಒಬ್ಬೊಬ್ಬ ಮಂತ್ರಿಗಳು 187 ಕೋಟಿಗಳನ್ನ ರೂಪಾಯಿಗಳನ್ನ ಹಗರಣ ಮಾಡಿ, ಆದ್ರೆ ಅವ್ರ ಮೇಲೆ ಯಾವ ಕ್ರಮಗಳನ್ನ ತಕ್ಕೊಳ್ಳಂಗಿಲ್ಲ. ಬರೀ ಇವತ್ತು ರಿಸೈನ್ ಮಾಡಿದ್ರೆ ಆಗಂಗಿಲ್ಲ. ಅದು ಸಿಬಿಐ ತನಿಖೆ ಆಗ್ಬೇಕು. ಇವತ್ತು SC ST ಅಲ್ಲಿ ಇರ್ತಕ್ಕಂಥ 11,500 ಕೋಟಿ ರೂಪಾಯಿಗಳನ್ನ 25,000 ಕೋಟಿಗಳನ್ನ ಲೂಟಿ ಮಾಡಿದ್ರು. ಇವತ್ತು ರಾಜ್ಯದಲ್ಲಿ ಎಲ್ಲಿ ಹೋದ್ರು ಕೂಡ, ಯಾವುದೇ ಕ್ಷೇತ್ರದಲ್ಲಿ ಹೋದ್ರು ಕೂಡ ಒಂದು ಬಿಡಿ ಕಾಸಿನ ಒಂದು ಕೆಲಸ ಇಲ್ಲ. ಆದ್ರೆ ಇವತ್ತು ಸುಳ್ಳು ಹೇಳಿ ಸಿದ್ದರಾಮಯ್ಯ ಸರ್ಕಾರ ಇವತ್ತೇನು ಇವತ್ತು ಡೀಸೆಲ್ ಪೆಟ್ರೋಲ್ ಏರಿಕೆಯನ್ನು ಮಾಡಿ ಅದ್ರ ಜೊತೆಯಲ್ಲಿ ನಮ್ಮ ನಾಯಕರ ಮೇಲೆ ಇರ್ತಕ್ಕಂಥ ಸನ್ಮಾನ್ಯ BS Yediyurappa ಸಾಹೇಬರ ಮೇಲೆ ಸುಳ್ಳು ಆಪಾದನೆಯನ್ನ ಮಾಡಿ ಆ 40% ಏನು ಇವತ್ತು ನಮ್ಮ ಮೇಲೆ ಅಪವಾದ ಮಾಡಿದ್ರು. ಆ ಅಪವಾದ ಮಾಡಿದನ್ನ ಇವತ್ತು ಕೋರ್ಟ್ನಲ್ಲಿ ಇವತ್ತು ರಾಹುಲ್ ಗಾಂಧಿ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, DK Shivakumar ಅವರು ಇರ್ಬೋದು, ಅವ್ರ ಮೇಲೆ ಇವತ್ತು ಅನೇಕ ಇವತ್ತು ಕೇಸ್ಗಳನ್ನು ಹಾಕಿ ಇವತ್ತು ನ್ಯಾಯಾಲಯಕ್ಕೆ ಕಳಿಸಾರೆ. ಇವತ್ತು ಸೇಡಿನ ಭಾವನದಿಂದ ಇವತ್ತು ನಮ್ಮ ಹಿರಿಯ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಮೇಲೆ 82 ವಯಸ್ಸಿನ ಯುವ ನಾಯಕರಲ್ಲ ಅಂತೆ ತಿರುಗಾಡ್ತಕ್ಕಂತ ಒಬ್ಬ ಧೀಮಂತ ನಾಯಕ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಇವತ್ತು ಸುಳ್ಳು ಕೇಸನ್ನ ಹಾಕಿ ಇವತ್ತು ಮೋಸ ಮಾಡ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಸರ್ಕಾರ ಅಂತೇಳಿ ಹೇಳಿಕೆ ನಾನು ಬಯಸ್ತೀನಿ. ಧಿಕ್ಕಾರವನ್ನು ಕೂಡ ನಾವು ಹಾಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ನಾವು ಬಯಸ್ತೀವಿ. ಬಂಧುಗಳೇ, ನಾನು ಇವತ್ತು ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಾವು ಯಾವ ರೀತಿ ಒಂದು ಕೆಲಸನೂ ಕೂಡ ಇಲ್ಲ. ನೀವು ಒಂದು ವಿಚಾರ ಮಾಡ್ರಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಯಾವ ಬರಗಾಲ ಪರಿಸ್ಥಿತಿ ನಾವು ಎದುರಿಸಿದ್ದೆವು. ನರೇಂದ್ರ ಮೋದಿಜಿಯವರು ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ ಅಂತಕ್ಕಂಥ ಒಂದೇ ಮೂರನೇ ಬಾರಿ ಆಗ್ತಾರಂತಕ್ಕಂಥ ಒಂದು ದೇಶಕ್ಕೆ ಸಂದೇಶ ಬಂದ ಸಂದರ್ಭದಲ್ಲಿ ಮಳೆರಾಯ ಇವತ್ತು ನಮ್ಮ ಮಳೆಯನ್ನು ಕೊಡ್ತಕ್ಕಂಥದ್ದು ನಾವು ಕಣ್ಣಾರೆ ಕಾಣ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ನಾವು ಬಯಸ್ತೀವಿ. ಯಾಕಂದ್ರೆ ಎಲ್ಲಿ ಕುಡಿಲಿಕ್ಕೆ ನೀರಿರ್ಲಿಲ್ಲ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಧಾನಿ ಆಗ್ತಾರಂತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಇವು ಮಳೆರಾಯನ ಆರ್ಭಟವನ್ನ ನಾವೆಲ್ಲರೂ ಕಂಡೇವು. ಇವತ್ತು ಕುಡಿಲಿಕ್ಕೆ ನೀರುಗಳು ನಾವು ಇವತ್ತು ರೈತರು ಬಿತ್ತನೆಯನ್ನ ಮಾಡ್ಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ರು. ಎಲ್ಲಿ ಹೋದ್ರು ಕೂಡ RSK ಒಳಗೆ ಇವತ್ತು ಬೀಜ ಇಲ್ಲ. ಇವತ್ತು ಬೀಜಿನ ರೇಟ್ ಹೆಚ್ಚು ಮಾಡ್ಯಾರ. ಅದ್ರ ಜೊತೆಯಲ್ಲಿ ಪೆಟ್ರೋಲ್ ಡೀಸೆಲ್ ಅಂತೂ ಇವತ್ತು 3-3.5 ರೂಪಾಯಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಖಂಡನೆಯನ್ನ ಮಾಡ್ತೀವಿ. ಇದನ್ನು ಇಡೀ ರಾಜ್ಯದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಇನ್ನು ಮುಂದೆ ಇವತ್ತು ಏನೋ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ಆ ಕರೆ ಮೇರೆಗೆ ಇವತ್ತು ನಾವು ಇವತ್ತು ಹೋರಾಟವನ್ನು ಮಾಡಿದ್ದೀವಿ. ಇದನ್ನ ಏನಾದ್ರೂ ಸಿದ್ದರಾಮಯ್ಯ ಅವರು ಕೈ ಬಿಡ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೀನಿ ಬಂಧುಗಳೇ. ಆ ದಿಶೆಯಲ್ಲಿ ಇವತ್ತು ಬಹುಸಂಖ್ಯೆಯಲ್ಲಿ ಇವತ್ತು ತಾಯಂದಿರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಇವತ್ತು ಬಂದು ಏನು ಇವತ್ತು ಹೋರಾಟದಲ್ಲಿ ಪಾಲ್ಗೊಂಡಿದೆ ತಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಭಾರತ್
ಸರ್ಕಾರದ ವಿರುದ್ಧ ಪ್ರತಿಭಟನೆ ಉದ್ದೇಶಿಸಿ ಬಬಲೇಶ್ವರ ಮಂಡಲದ ಮುಖಂಡರು ಹಾಗೂ ಹಿರಿಯರಾಗಿರ್ತಕ್ಕಂಥ Vijugouda Patil ಅವರು ಕೂಡ ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಮುಂದೆ ಬರ್ರಿ. ಉಪಮುಖ್ಯಮಂತ್ರಿ ಇವತ್ತು DK Shivakumar ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ತೈಲ ಬೆಲೆ ಏರಿಕೆಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಧನ್ಯವಾದಗಳು ಅಂಗಡಿಯವರಿಗೆ. ಈ ಒಂದು
ಭಾರತ್ ಮಾತಾ ಕಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಬೆಳಗಾವಿ ವಿಭಾಗದ ಹಿರಿಯರು ಹಾಗೂ ಬೆಳಗಾವಿ ವಿಭಾಗದ ಪ್ರಭಾರಿಗಳಾಗಿರ್ತಕ್ಕಂಥ ಚಂದ್ರಶೇಖರ್
ರಕ್ಷಣೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಜನಸಾಮಾನ್ಯರಿಗೆ ರಕ್ಷಣೆ ಇಲ್ಲ, ಸರ್ಕಾರ ಕೆಲಸ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕೂಡ ರಕ್ಷಣೆ ಇಲ್ಲ.